ಅಧಿಕಾರಿಗಳಿಂದ ದೌರ್ಜನ್ಯ, ಕಾರ್ಪೊರೇಟ್ಗಳಿಂದ ಪ್ರಾಣ ಬೆದರಿಕೆ. ಹುಬ್ಬಳ್ಳಿ ಧಾರವಾಡ ನಿಸಾರ್ ಗದಗ್ ಎಂಬ ವ್ಯಕ್ತಿಯ ಮೇಲೆ ಪ್ರಾಣ ಬೆದರಿಕೆ ಒಡ್ಡಿದ್ದಾರೆ. ನಿಮ್ಮ ಮನೆಯನ್ನು ಜೆಸಿಬಿ ಮುಖಾಂತರ ನಿರ್ಮೂಲ ಮಾಡುತ್ತೇವೆ ಹಾಗೂ ರಾತ್ರಿ ಹಗಲು ಎನ್ನದೇ ನಮ್ಮ ಮನೆಯ ಬಳಿಗೆ ಬಂದು ನಮ್ಮ ಕುಟುಂಬ ಮೇಲೆ ದಾಳಿ ಮಾಡುವ ಪ್ರಯತ್ನ ಸಹ ಮಾಡುತ್ತಿದ್ದಾರೆ. ಕೂಡಲೇ ನೀವು ಈ ಜಾಗವನ್ನ ಖಾಲಿ ಮಾಡಬೇಕು ಅಂತ ಪ್ರಾಣ ಬೆದರಿಕೆ ಒಡ್ಡಿದ್ದಾರೆ. ಇದೇ ರೀತಿಯಲ್ಲಿ ಸರ್ಕಾರಿ ಸರ್ವೆ ಅಧಿಕಾರಿಗಳು ಸಹ ಅವರ ಜತೆ ಕೈಜೋಡಿಸಿ ನನಗೆ ಮತ್ತು ನನ್ನ ಕುಟುಂಬಕ್ಕೆ ತುಂಬಾ ತೊಂದರೆ ನೀಡುತ್ತಿದ್ದಾರೆ. ಇದು ಹೀಗೆ ಮುಂದುವರೆದರೆ ನನ್ನ ಸಾವಿಗೆ ಈ ಅಧಿಕಾರಿಗಳು ಹಾಗೂ ಕಾರ್ಪೊರೇಷನ್ ರವರೇ ಕಾರಣ ಆಗುತ್ತಾರೆ. ನನ್ನ ಮೇಲೆ ಹಾಗೂ ನನ್ನ ಕುಟುಂಬದ ಮೇಲೆ ಸರ್ವೆ ಅಧಿಕಾರಿಗಳು ಹಾಗೂ ಕಾರ್ಪೊರೇಷನ್ ಅಧಿಕಾರಿಗಳು ನಮ್ಮ ಬಡ ಕುಟುಂಬದ ಮೇಲೆ ಅನ್ಯಾಯವಾಗಿ ನೋಟಿಸ್ ಕಳುಹಿಸಿ ನಮಗೆ ತೊಂದರೆ ಹಾಗೂ ಪ್ರಾಣ ಬೆದರಿಕೆ ಹಾಕುತ್ತಿದ್ದಾರೆ. ಇಂತಹ ಸಮಯದಲ್ಲಿ ನಡೆಯುತ್ತಿರುವ ಈ ದೌರ್ಜನ್ಯದ ಮೇಲೆ ನಮಗೆ ನ್ಯಾಯ ಮತ್ತು ನಮಗೆ ರಕ್ಷಣೆ ಒದಗಿಸುವವರು ಯಾರೂ ಇಲ್ಲ. ಈ ನಮ್ಮ ಮಹಾನಗರ ವ್ಯಾಪ್ತಿಯಲ್ಲಿ ಬರುವ ವಾರ್ಡ್ ನಂಬರ್ 63ರಲ್ಲಿ ಬರುವ ಗಣೇಶ್ ಪೇಟ್ ಮುಖೇರಿ ಓಣಿಯಲ್ಲಿ ಬರುವ CTS number 814B 1Aನ ಸರ್ವೆ ಕಾರ್ಯಕ್ಕೆ ಹಾಜರಿರುವ ನಮ್ಮ ಜಾಗ. ಮೇಲ್ಕಾಣಿಸಿದ ವಿಷಯದನ್ವಯ ನೀವು ಶ್ರೀ ನಿಸಾರ್ ಗದಗ್ ಕಾರಿಗಾರ್ ಓಣಿ, ಗಣೇಶ್ ಪೇಟ್, ಹುಬ್ಬಳ್ಳಿ ಸದರಿ ಮುಕ್ಕೇರಿ ಓಣಿಯಲ್ಲಿ ಪಾಲಿಕೆಯ ವತಿಯಿಂದ CTS number 814/B 1Aನ ಸರ್ವೆ ಕಾರ್ಯವನ್ನ ದಿನಾಂಕ 7-3-2025ರಂದು ಬೆಳಗ್ಗೆ 10 ಗಂಟೆ ಸಮಯಕ್ಕೆ ಸರ್ವೆ ಮಾಡಲು ಬರುತ್ತಿರುವ ಕಾರಣ ನೀವು ಸದರಿ ಸರ್ವೆ ಕಾರ್ಯಕ್ಕೆ ಹಾಜರಿರಲು ಈ ಮೂಲಕ ಸೂಚಿಸಿದೆ. ಇಲ್ಲವಾದಲ್ಲಿ ನಿಮ್ಮ ಅನುಪಸ್ಥಿತಿಯಲ್ಲಿ ಸರ್ವೆ ಕಾರ್ಯ ಕೈಗೊಳ್ಳಲಾಗುವುದೆಂದು ನಮಗೆ ನೋಟಿಸ್ ಮುಖಾಂತರ ತಿಳಿಸಿದ್ದಾರೆ. ದಯವಿಟ್ಟು ನಮಗೆ ನ್ಯಾಯ ಒದಗಿಸಿ ಎಂದು ನೊಂದ ವ್ಯಕ್ತಿಯು ನಿಸಾರ್ ಗದಗ್ ಮಾಧ್ಯಮ ಮಿತ್ರರೊಂದಿಗೆ ತಮ್ಮ ಸಂಕಟವನ್ನ ವ್ಯಕ್ತಪಡಿಸಿದ್ದಾರೆ.
ನಮಸ್ಕಾರ, ನಾನು ಅಲ್ತಾಫ್ ಖೈರಾತಿ ಮಾತಾಡಕ್ತೀನಿ. 63 ಕ್ಷೇತ್ರದಿಂದ ಇಲಿಯಾಸ್ ಮನ್ಯಾರ್ ಅವರು. ಅವ್ರದ್ದು ಏನು ನಮ್ಮದು ಏನು ತಂಟೆ ತಕರಾರಿಲ್ಲ. ಸುಮ್ಮನೆ ಹಗಲೆಲ್ಲ ಬಂದ್ ಕೆಲಸ ನಮಗೆ ತೊಂದರೆ ಮಾಡೋದು. ನಮ್ಮ ಹೆಣ್ಣು ಮಕ್ಕಳು ಇರ್ತಾರೆ ಮನ್ಯಾಗ. ಆಫೀಸರಿಗೆ ಹೇಳಿ ನೋಟಿಸ್ ಕಳಿಸಿದ್ದಾರೆ. ನಾ ಮನೆ ಕಟ್ಟಿಸ್ತೀನಿ, ಮನೆ ಕಟ್ಟಿಸ್ತೀನಿ, ನಾನು ಗ್ರನೇಟ್ ಲೈಟ್ ಎಲ್ಲ ಹಾಕ್ತೀನಿ. ಅಲ್ಲಿ 40 ವರ್ಷದಿಂದ ಹಿಂದೆ ಇತ್ತದು. ನಾವು ಪ್ರಾಪರ್ಟಿ ಎಲ್ಲ ಗೆದ್ದಿ ನಮ್ಮಲ್ಲಿ ತಗೊಂಡು ಮತ್ತೆ ಮಾರಿ ಹಳೇದಾತಿದ್ದು. ಆಫೀಸರ್ಗೆ ಹೋಗಿ ದಬ್ಬಾಳಿಕೆ ಮಾಡ್ತಾರೆ. ಆಫೀಸರ್ ನಮ್ಮ ಮನ್ಯಾಗ ಬರ್ತಾರೆ, ತೊಂದರೆ ಕೊಡ್ತಾರೆ ನಮ್ಗೆ. ಹಗಲೆಲ್ಲ ಸುಮಾರು ಕೆಲವು ತೊಂದರೆ ಅದಾವ ವಾರ್ಡ್ನಾಗ. ಅದಕ್ಕೆ ಕೇಳಂಗಿಲ್ಲ ಅವ್ರು. ಯಾರು ಬೇಕಾಗಿದ್ದಿಲ್ಲ ಅವ್ರಿಗೆ ಬಿಟ್ಟು ಬಿಡ್ತಾರೆ, ಯಾರು ಬೇಕಾಗಿದ್ದಿಲ್ಲ ದಬ್ಬಾಳಿಕೆ ಮಾಡೋದು.
ಒಂದು ಹೊರಗಡೆ ಏನಾರ ಕೆಲಸ ನಡೀತೈತ್ರಿ ಮನಿದ್ದು, ಎಲ್ಲಿ ಹಾಕೋಬೇಕು ಅವ ಸಾಮಾನು ಚೀಲ ಗಿಲ್ಲ, ಅವ್ರಿಗೆ ತೊಂದರೆ ಕೊಡುದು. ಬಡವ್ರ ಮಕ್ಕಳಿಗೆ, ಬಡವ್ರ ಹುಡುಗರಿಗೆ, ಬಡವ್ರ ಫ್ಯಾಮಿಲಿಗೆ MLA ಸಾಹೇಬ್ರ ಪುಣ್ಯ ಕಟ್ಕೊಳಕ ಮನಿ ಕಟ್ಟಿದ್ದಾರೆ ಆಶ್ರಯ ಯೋಜನೆದ್ದು. ಒಳ್ಳೇದಾಗ್ಲಿ ಅಂತ ಬಡವ್ರ ಮಂದಿಗೆ ಪುಣ್ಯ ತಗೋಬೇಕಪ್ಪ ಅಂತ. ಇವ ಇದ್ದಿದ್ದು ಮನಿ ಕಟ್ಟಕತ್ತಾನ, ಕೆಡ್ಸೋದ್ ಕೆಲಸ ಮಾಡಕ್ತಾನ ಇವ. ಅಂದ್ರೆ ಏನ ಅಂತ ಅದು ನಮ್ನ ಅವ್ರ ದುಶ್ಮನ್ ಏನಿಲ್ಲ, ಬರೀ ಹಗಲೆಲ್ಲ ತೊಂದರೆ ಕೊಡುದು ನಮ್ಗೆ. ಇದು ಪೇಪರ್ಸ್ನ ಎಲ್ಲ ಕ್ಲಿಯರ್ ಐತ್ರಿ, ಮತ್ತೆ ನೋಟಿಸ್ ಜಾರಿ ಮಾಡ್ಯಾರ ಅವರು ನೋಡ್ರಿ. ಟ್ಯಾಕ್ಸ್ ಅಂತ ಕ್ಲಿಯರ್ ಐತ್ರಿ ಇದು. ಇದು ನಕಾಶೆ ಅದು ಸೆಟ್ ಮ್ಯಾಪ್ ಇದು. ಸುಮಾರು ವಾರ್ಡ್ನಾಗ ಬಾಳ ತೊಂದರೆ ಐತ್ರಿ, ಬಾಳ ಕೆಲಸ ಐತ್ರಿ. ಅದ್ರ ನೋಟಿಸ್ ಕೊಟ್ಟಿದ್ರಲ್ಲ, ಸುತ್ತು ಕರ್ಮ ನಾ ತಗೋತೀನಿ ಈ ಆಫೀಸರ್ ಮೇಲೆ. ಹಗಲೆಲ್ಲ ಬಂದ್ ಕೆಲಸ ನಿಮ್ದು ಹಂಗೈತ್ರಿ ಹಿಂಗೈತ್ರಿ ಅನ್ನೋದು, ಟಾರ್ಚರ್ ಮಾಡೋದು. ನಮ್ಮ ದೊಡ್ಡಪ್ಪ ಮಗ ಅದಾನ ಇಲ್ಲಿ, ಇಲಿಯಾಸ್ ಗದಕ್ಕ, ನಿಸಾರ್ ಗದಕ್ಕರ್ ಅಂತ. ಅವ್ರಿಗೆ ಹಾರ್ಟ್ ಪೇಷಂಟ್ ರೀ ಅವರು. ಅದ್ರ ಮೇಲೆ ಜೀವನ ನಡೆದವ್ರು, ಆಟೋ ಹೊಡ್ಕೊಂಡ್ ಕೆಲಸ. ನಮ್ಮ ಮೇಲೆ ಏನ್ ನಮ್ಮ ಉದ್ಯೋಗ ಇಲ್ಲ, ಬರೀ ಮೀನಾ ಕೆಲಸ ಮಾಡ್ತೀವಿ ನಾವು. ಅಲ್ಲಿ ಇಲ್ಲಿ ಹೋಮ್ ಡೆಲಿವರಿ ಕೊಡೋದು ಅಷ್ಟೇ ಕೆಲಸ ನಮ್ದು. ದುಡಿಮೆ ಮಾಡ್ಕೊಂಡು ನಾವು ಮನಿ ನಡೆಸ್ಬೇಕ್ರಿ, ಅಷ್ಟು ಹೆಣ್ಮಕ್ಳಿಗೆ ನಡ್ಸ್ಕೊಂಡು ಹೋಗ್ಬೇಕ್ರಿ. ಬಡವ್ರು ಹಾಕಿದ್ ನಾನು ತಪ್ಪಾಗೈತಿ. ಇವ್ರಂತ ಶ್ರೀಮಂತ ಇಲ್ಲ, ನಾವು ಕಾರ್ ತಗೊಂಡು ಅಡ್ಡಾಡಿಲ್ಲ ನಾನು, ದೊಡ್ಡ ದೊಡ್ಡ ಬಿಲ್ಡಿಂಗ್ ಇಲ್ಲ ನಮ್ದು. ಇವ್ರು ಏನ್ರಿಪ್ಪ ಕಮಿಷನ್ ಬರ್ತೈತಿ, ಎಲ್ಲ ಬರ್ತೈತಿ, ಕಾರ್ಪೊರೇಷನ್ ಒಳಗೆ ನಡಿತೈತಿ. ನಮ್ಮ ಸಂಬಳ ತಗೊಂಡ್ ನಾವು ಟ್ಯಾಕ್ಸ್ ತುಂಬುದು ಕಟ್ಟುದು, ಅದ್ರ ಮೇಲೆ ಇವ್ರು ಸಂಬಳ ತಗೊಂಡು ನಮ್ಮ ಮೇಲೆ ಬೆನ್ನತ್ತಾರ ಇವ್ರು. ಇದೇ ಅಂತ ರಾಜಕೀಯ.
ಈಗ ಈ ನೋಟಿಸ್ ಹಿಂದ್ಗಡೆ ಯಾರ್ದಾರ ಅಧಿಕಾರಿಗಳ ಕೈವಾಡ ಇದೆ?
ಇದು ನೋಟಿಸ್ ಹತ್ರ ಯಾರು ಕೈಗಾಡಿ ಇದಾರೆ ಆಫೀಸರ್ ಅಲ್ಲಿ ನಾನು ಸುತ್ತು ಕ್ರಮ ತಗೋತೀನಿ ಅವ್ರದ್ದು. ನಮ್ಮ ಫ್ಯಾಮಿಲಿಗೆ ನಮ್ಗೆ ಏನಾದಂದ್ರೆ ಇವ ಜವಾಬ್ದಾರಿ. ನಮ್ಮ ಮಕ್ಕಳಿಗೆ ಇರಲಿ, ನಮ್ಗೆ ಇರಲಿ, ನಮ್ಮ ಅಣ್ಣಾಗಿರ್ಲಿ, ಯಾರಿಗೇ ಇರಲಿ, ಇವ ಜವಾಬ್ದಾರಿ. ಇಲಿಯಾಸ್ ಮನ್ಯಾರ ಜವಾಬ್ದಾರಿ ಎಲ್ಲಾರ್ದು. 60 63 ವಾರ್ಡ್ ನಂಬರ್ 63 ರೀ.
ಸಮಸ್ಯೆ.
ಅಲ್ತಾಫ್ ಖೈರಾತಿ ಅಂತ.
ಕ್ಷಣ ಕ್ಷಣದ ಮಾಹಿತಿಗಾಗಿ ನೋಡ್ತಾ ಇರಿ ನೇಷನ್ ನ್ಯೂಸ್. ಕಮೆಂಟ್ ಮಾಡಿ, ಲೈಕ್ ಮತ್ತು ಶೇರ್ ಮಾಡಿ.